2,000 ರೂಪಾಯಿ ಕೊಡ್ತೀವಲ್ಲ ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ, ಆ ಕಾರ್ಯಕ್ರಮಕ್ಕೆ ಕೊಟ್ಟಂತ ದುಡ್ಡನ್ನ ಉಳಿಸಿ ಇಡೀ ಊರಿಗೆ ಹೋಳಿಗೆ ಊಟ ಹಾಕಿದ್ರು ಪಾಪ. ಇಡೀ ಊರಿಗೆ. ಇನ್ನೊಬ್ಬ ಹೆಣ್ಮಗಳು ಸಿಕ್ಕಿದ್ಲು, ಅವಳೇನ್ ಹೇಳಿದ್ಲು ಕೂಡ, ನನ್ನ ಸೊಸೆಗೆ ಬಳೆ ಅಂಗಡಿ ಇಟ್ಕೊಟ್ಟಿದ್ದೀನಿ ನಾನು ಈ ದುಡ್ಡಿನಿಂದ ಅಂತ ಹೇಳಿ. ಬಳೆ ಅಂಗಡಿ, ನನ್ನ ಸೊಸೆಗೆ ಬಳೆ ಅಂಗಡಿ. ಈ ಬಿಜೆಪಿಯವರು ಇದ್ ಬೇರೆ ಹೇಳ್ತಾ ಇದ್ರು, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತಾ ಇದ್ದೀರಿ ನೀವು. ನೋಡಿ, ಇಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ಅತ್ತೆ ಸೊಸೆಗೆ ಬಳೆ ಅಂಗಡಿ ಇಟ್ಕೊಂಡಿದ್ದಾರೆ. ಸೊ ಇದು ಆರ್ಥಿಕವಾಗಿ ನಾವೆಲ್ಲ ಹಳ್ಳಿಯಿಂದ ಬಂದವರು, ಬಹಳ ಜನ ಇಲ್ಲಿರ್ತಕ್ಕಂಥ 90% ವಿಲೇಜ್ ಹಳ್ಳಿಯಿಂದ ಬಂದವರು. ಹಳ್ಳಿ ಜೀವನ ಏನು ಅಂತ ಗೊತ್ತಿದೆ ನಮಗೆ. ಹಳ್ಳಿನಲ್ಲಿ ಬಡವರು ಎಷ್ಟು ಕಷ್ಟ ಅನುಭವಿಸ್ತಾರೆ ಅಂತ ಗೊತ್ತಿದೆ. ನಾನು ಅದಕ್ಕೆ ಹೇಳಿದೆ, ಅನ್ನಭಾಗ್ಯ ಕಾರ್ಯಕ್ರಮ ಮಾಡೋದು ನಾವು. 5 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಟ್ಟ ಕಳೆದ ಸಾರಿ ಅಧಿಕಾರದಲ್ಲಿದ್ದಾಗ. ಈ ಸಾರಿ ಇನ್ನೂ 5 ಕೆಜಿ ಕೊಡಬೇಕು ಅಂತ ಇದ್ದು ಅಕ್ಕಿ ಸಿಕ್ಕಲಿಲ್ಲ, ಅದಕ್ಕೋಸ್ಕರ ದುಡ್ಡು ಕೊಡ್ತಾ ಇದ್ದೀವಿ. ಉದ್ದೇಶ ಏನು ಅಂತಂದ್ರೆ, ನೋಡಿ, ಈಗ ಅನ್ನಭಾಗ್ಯ ಕಾರ್ಯಕ್ರಮ ಮನಮೋಹನ್ ಸಿಂಗ್ರವರು ನರೇಗಾ ಕಾರ್ಯಕ್ರಮ ಮಾಡಿದ ಮೇಲೆ ಬಹುಶಃ ಕೋವಿಡ್-19 ಸಂದರ್ಭದಲ್ಲಿ ಈ ಎರಡು ಕಾರ್ಯಕ್ರಮಗಳು ಇಲ್ಲದೆ ಹೋಗಿದ್ರೆ ಜನ ಬದುಕೋದು ಬಹಳ ಕಷ್ಟ ಆಯ್ತಾ ಇತ್ತು. ಅನ್ನಭಾಗ್ಯ ಕಾರ್ಯಕ್ರಮದಿಂದ, ನರೇಗಾ ಕಾರ್ಯಕ್ರಮದಿಂದ ಬಹಳ ಜನ 3-4 ತಿಂಗಳು, 6 ತಿಂಗಳು ಕೆಲಸ ಇಲ್ಲ ಪಾಪ, ಎಲ್ಲೋ ಹೋಗ್ಬೇಕು. ಹೀಗೆ ಈ ಕಾರ್ಯಕ್ರಮಗಳಿದಾವಲ್ಲ, ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು, ಬರೀ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕದ ಸಾಲದು ಈ ದೇಶದಲ್ಲಿ. ರಾಜಕೀಯ ಪ್ರಜಾಪ್ರಭುತ್ವದ ಜೊತೆಗೆ ಆರ್ಥಿಕ ಪ್ರಜಾಪ್ರಭುತ್ವ, ಸಾಮಾಜಿಕ ಪ್ರಜಾಪ್ರಭುತ್ವ ದೊರಕಿದಾಗ ಮಾತ್ರ ನಾವು ಎಲ್ರಿಗೂ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಾಗ ಆಗ್ತದೆ, ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲದವರೇ ಆಗಲ್ಲ. ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಬೇಕು, ಆರ್ಥಿಕ ಸ್ವಾತಂತ್ರ್ಯ ಸಿಗ್ಬೇಕು ಎಲ್ಲರೂ. ಬರೀ ಈ ದೇಶದಲ್ಲಿ ಯಾರ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಇದ್ದಾರಲ್ಲ, ಆ ಎಲ್ಲ ಜನರಿಗೂ ಕೂಡ ಸಿಗ್ಬೇಕು. ಅದನ್ನೇ ನಾವು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾಡ್ತಾ ಇರ್ತಕ್ಕಂಥ. ಇದಕ್ಕೆ ಅಡ್ಡಿಪಡಿಸ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು.
ಈಗ ನಮ್ಮ ಮೇಲೆ ಗೂಬೆ ಕೂಳಿಸ್ತಕ್ಕ ಇರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು, ನಮ್ಮನ್ನ ತೇಜೋವಧೆ ಮಾಡ್ತಾ ಇರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಅವ್ರ ಜೊತೆಗೆ ಜೆಡಿಎಸ್ನವರು ಸೇರ್ಕೊಂಡಿದ್ದಾರೆ. ಅವ್ರಿಗೆ ತಡ್ಕೊಳಕ್ಕಾಗಲ್ಲ, ಹೊಟ್ಟೆ ಉರಿ, ಹೇಗಾದ್ರೂ ಮಾಡಿ ಮುಗಿಸ್ಬೇಕು, ಕಾಂಗ್ರೆಸ್ ಸರ್ಕಾರವನ್ನು ದುರ್ಬಲಗೊಳಿಸಬೇಕು, ಡಿಸ್ಟೆಬಿಲೈಸ್ ಮಾಡಬೇಕು ಅಂತೇಳಿ ಏನ್ ಕೇಂದ್ರ ಸರ್ಕಾರ ಉಪಯೋಗಿಸ್ಕೊಂಡು ಕೇಂದ್ರ ಸರ್ಕಾರನೂ ಕೂಡ ಶಾಮೀಲಾಗ್ಬಿಟ್ಟದೆ ಅದ್ರ ಜೊತೆಗೆ. ಅದಕ್ಕೆ ಹೇಳಿದ್ದು ನಾನು, there is a higher court than the court of justice, that is the court of conscience that supersedes all the courts. ನಮ್ಮ ಕಾರ್ಯಕರ್ತರು ಈ ಷಡ್ಯಂತ್ರ ಇದೆಯಲ್ಲ, ಭಾರತೀಯ ಜನತಾ ಪಕ್ಷದವ್ರ ಷಡ್ಯಂತ್ರ ಇದೆಯಲ್ಲ, ಅದು ಸೋಲಿಸಲಿಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ತಯಾರಾಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಅದೇ ಇವತ್ತು ಗಾಂಧಿ ಭಾರತ, ನಾವೆಲ್ಲರೂ ಕೂಡ ಗಾಂಧಿ ಭಾರತವನ್ನು ಕಟ್ಟಲಿಕ್ಕೆ, ಬಡವರನ್ನ ಸದೃಢಗೊಳಿಸಲಿಕ್ಕೆ, ಮತ್ತೆ ಸತ್ಯ ಅಹಿಂಸಾ ಮಾರ್ಗದಲ್ಲಿ ಏನ್ ಗಾಂಧೀಜಿಯವರು ನಡೆದರು ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಿದ್ರೆ ಅದೇ ಗಾಂಧೀಜಿಯವರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಇದೇ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನನೂ ಕೂಡ ಇವತ್ತೇ, ಎರಡು ಒಂದೇ ದಿನ. ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ದಿನನೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಹುಟ್ಟಿದ ದಿನನೂ ಕೂಡ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಈ ದೇಶ ಕಂಡಂತ ಪ್ರಾಮಾಣಿಕ ರಾಜಕಾರಣಿಗಳಲ್ಲಿ ಒಬ್ರು ಅಂತಕ್ಕಂಥದನ್ನ ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್ ಹೇಳದಂಥವ್ರು. ಅದರಿಂದ ಅವರನ್ನು ಕೂಡ ಮನದಲ್ಲಿ ನೆನೆದು ಸ್ಮರಿಸ್ಕೊಂಡು ಅವ್ರಿಗೂ ಗೌರವ ಸೂಚಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಇವರು ಈರುವರು ಮಹಾನಾಯಕರು, ಇವರು ಈರುವರು ಕೂಡ ನಾವು ಗೌರವ ಸಲ್ಲಿಸೋದು ಅಂದ್ರೆ ಅವರು ನಡೆದಂಥ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದು ಮತ್ತು ಕೋಮುವಾದಿ ಶಕ್ತಿಗಳನ್ನ ಅವರ ಷಡ್ಯಂತ್ರಗಳನ್ನ ತಡೀತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಅದೇ ಗಾಂಧೀಜಿಯವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ವರ್ಷ ಬಹಳ ಅರ್ಥಪೂರ್ಣವಾಗಿ ಒಂದು ವರ್ಷ ಆಚರಣೆ ಮಾಡೋಣ.
ಗಾಂಧಿ ಭಾರತ ಆಚರಣೆ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.